ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ, ಪರಮ ಪೂಜ್ಯ ಸಿದ್ದೇಶ್ವರಪ್ಪಗಳವರನ್ನ ಸ್ಮರಣೆ ಮಾಡಿಕೊಂಡು, ಇವತ್ತಿನ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರುವಂಥ ಇಳಕಲ್ಲಪ್ಪಗಳವರ ಶ್ರೀಚರಣಕ್ಕೆ ಭಕ್ತಿಪೂರ್ವಕ ಪ್ರಣಾಮ ಅರ್ಪಿಸಿ, ಈ ಎಲ್ಲ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂಥ ಮತ್ತೊಮ್ಮೆ ಸಿದ್ದೇಶ್ವರ ಅಪ್ಪಗಳವರ ಪರಿಮಳವನ್ನ ಎಲ್ಲ ಕಡೆ ಪಸರಿಸುತ್ತಿರುವಂಥ ಪರಮ ಪೂಜ್ಯರಾದ ಈಶಪ್ರಸಾದ ಸ್ವಾಮಿಗಳವರಿಗೂ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸಿ, ಅದೇ ರೀತಿ ವೇದಿಕೆ ಮೇಲಿರುವಂಥ ಎಲ್ಲ ಪರಮ ಪೂಜ್ಯರ ಶ್ರೀಪಾದಕ್ಕೆ ಶರಣಾರ್ಥಿಗಳನ್ನು ಹೇಳಿ, ಇವತ್ತಿನ ನಮ್ಮ ಈ ಭಾಗಕ್ಕೆ ನೀರನ್ನ ಕೊಟ್ಟಿರುವಂಥ ಬಾಳೆಕುಂದ್ರಿಯವರ ಸುಪುತ್ರಿಯಾದ ನಮ್ಮ ವಿಜಯಲಕ್ಷ್ಮಿ ತಾಯಿಯವರಿಗೂ ಶರಣಾರ್ಥಿ ಅರ್ಪಿಸಿ, ಮತ್ತೆ ಬಹಳ ನಮ್ಮ ಸಂಸ್ಕೃತಿ ಬಗ್ಗೆ, ಮಕ್ಕಳಿಗೆ ಸಂಸ್ಕಾರ ಬಗ್ಗೆ ತಿಳಿಸಿಕೊಟ್ಟಿರುವಂಥ ತಾಯಿಯವರಾದ ಅಕ್ಷತಾ ತಾಯಿಯವರಿಗೂ ಶರಣಾರ್ಥಿಯನ್ನು ಹೇಳಿ, ಮತ್ತು ನಮ್ಮ ಸಿದ್ದೇಶ್ವರಪ್ಪಗಳವರ ಪ್ರೀತಿಯರಲ್ಲಿ ಒಬ್ಬರಾದ ಪೂನಾದಲ್ಲಿ ಬಂದ್ರೆ ಢವಳೇಶ್ವರ್ ಅಂತ ಅವರು ನೆನೆಸ್ತಿದ್ರು. ಅಂಥ ಢವಳೇಶ್ವರ್ ಅವರು ಅಲ್ಲಿ ಬಸವಣ್ಣನ ತತ್ವದ ಒಂದು ಆಧಾರ ಸ್ತಂಭವಾಗಿ ನಿಂತು ಪ್ರಸಾರ ಪ್ರಚಾರ ಮಾಡ್ತಾ ಇದ್ದಾರೆ. ಅಂತ ಶರಣರಾದ ಢವಳೇಶ್ವರ್ ಅವರು, ಅವ್ರ ಜೊತೆ ನಮ್ಮವರೇ ಆದಂಥ ಭಾಲ್ಕಿಯವರೇ ಆಗಿರುವಂಥ ನಮ್ಮ ಆತ್ಮೀಯರಾದ ಅಜಯ್ ಜಾಧವ್ ಅವರು ಯಾವಾಗಲೂ ಢವಳೇಶ್ವರ ಜೊತೆ ಅವರು ಇರ್ತಾರೆ. ಅಜಯ್ ಜಾಧವ್ ಅವರಿಗೂ ಮತ್ತು ಈ ನಮ್ಮ international school, CBSE school ಮಾಡಿರುವಂಥ ಸಿದ್ದೇಶ್ವರಪ್ಪಗಳವರ ಪ್ರೀತಿಯ ಶಿಷ್ಯರಾದ ಸಜ್ಜನ್ ಅವರಿಗೆ ಮತ್ತು ಇಲ್ಲಿ ನೆರೆದಿರುವಂಥ ಎಲ್ಲ ಶರಣ ತಂದೆ ತಾಯಿಗಳಿಗೂ ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಇವತ್ತ ಬಹಳ ಸಂತೋಷ ಆಗ್ತದೆ, ಆನಂದ. ಸಿದ್ದೇಶ್ವರಪ್ಪಗಳವರ ಒಂದು ಬದುಕು ಜೀವನ ನೋಡಿದ್ರೆ ನಮಗೆಲ್ಲ ಆ ಹೇಳಲಿಕ್ಕೆ ಶಬ್ದಗಳು ಮೌನ ಆಗ್ತಾವ. ಒಂದು ಮಾತು ನಾವು ಅರ್ಥ ಮಾಡ್ಕೋಬೇಕು. ನಮ್ಗ ಅಲ್ಲಮ ಪ್ರಭುಗಳು 12ನೇ ಶತಮಾನದಲ್ಲಿ ಅಲ್ಲಮ ಪ್ರಭುಗಳ ಹೆಸರನ್ನ ಕೇಳಿದೀವಿ.
ಆದ್ರ ಯಾರಾದರೂ ವಿದೇಶದಿಂದ ಬಂದು 12ನೇ ಶತಮಾನದ ಅಲ್ಲಮ ಪ್ರಭು, ಚನ್ನಬಸವಣ್ಣ ಹಿಂಗೆಲ್ಲ ನೀವು ಹೇಳ್ತಿರಲ್ಲ, ಈಗಿನ ಕಾಲದಾಗ ಅಂಥವ್ರು ಯಾರಾದರೂ ಅದಾರನು ಅಂತ ನಮಗ್ ಕೇಳಿದ್ರೆ ನಾವು ಹೆಮ್ಮೆಯಿಂದ ಬಹಳ ಖುಷಿಯಿಂದ ಅದಾರಪ್ಪ, ಇಲ್ಲಿ ಸಿದ್ದೇಶ್ವರಪ್ಪಗಳವ್ರಿಗೆ ನೋಡ್ರಿ, ಅವ್ರ 12ನೇ ಶತಮಾನದ ಅಲ್ಲಮ, ಚನ್ನಬಸವಣ್ಣ, ಸಿದ್ದರಾಮನಂಗ ಅವ್ರಿಗೆ ನಾವು ನೋಡ್ತೀವಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು. ನಾವೆಲ್ಲ ಚರಿತ್ರೆಯಲ್ಲಿ ಓದ್ತಿದ್ವಿ. ಏನ್ ಓದ್ತಿದ್ವಿ ಚರಿತ್ರೆಯಲ್ಲಿ? 12ನೇ ಶತಮಾನದಲ್ಲಿ ಬಸವ ಕಲ್ಯಾಣದಲ್ಲಿ 1,96,000 ಗಣಗಳು, ಒಂದ್ ಕಡೆ ಶರಣಿಯರು, ಒಂದ್ ಕಡೆ ಶರಣರು ಇಲ್ಲಿ ಕೂತು ಅನುಭವ ಮಾಡ್ತಿದ್ರು ಅಂತ ನಾವು ಕೇಳ್ತಿದ್ವಿ. ಆದ್ರೆ ಪ್ರತಿಯೊಂದು ಊರಿನಲ್ಲಿ ಸಿದ್ದೇಶ್ವರಪ್ಪಗಳವರು ಎಲ್ಲಿ ಪಾದಾರ್ಪಣೆ ಮಾಡ್ತಾರ ಅಲ್ಲಿ ಬಸವಣ್ಣನವರ ಮಹಾಮನೆನೇ ಅಲ್ಲಿ ನೆರೆದಿದ್ದು ನಮಗ್ ಕಾಣಿಸ್ತಿತ್ತು. ಅಲ್ಲಿ ಪುನಃ ಬಸವಣ್ಣನವರ ಮಹಾಮನೆನೇ ಅಲ್ಲಿ ಬಂದು ಇಳದಂಗ ನಮಗ್ ಕಾಣ್ತಿತ್ತು. ಅದಕ್ಕ ಬಂಧುಗಳೇ, ಅಂಥ ಅಪ್ಪಗಳವರು ನಮ್ಮ ನಮ್ಮ ಸುದೈವ ಅನ್ಬೇಕು. ಭಾಲ್ಕಿಯಲ್ಲಿ ನಾವು ಇದ್ದಾಗಲೇ ನಮ್ಮ ಒಂದು ಸಲ ನಮ್ಮ ದೊಡ್ಡ ಗುರುಗಳು ಇದ್ದಾಗ ಬಂದು ದಯಮಾಡಿಸಿದ್ರು. ನಾನು ಒಟ್ಟಾರೆ ಭಾಲ್ಕಿಯಲ್ಲಿ 4 ಸಲ ಅವರು ಭಾಲ್ಕಿ ದಯಮಾಡಿಸಿ ಅಲ್ಲಿ ಪರಮ ಪೂಜ್ಯರ ಆಶೀರ್ವಚನ ಪ್ರವಚನ ನಡೆದಿದೆ. ಆ ಕೊನೆಗೆ ಅವ್ರು ಆರಾಮಾಗಿದ್ದದ್ದು, ಬಹುತೇಕ ಚಂದಾಗಿದ್ದದ್ದು ಭಾಲ್ಕಿಯಲ್ಲಿನೇ. 2 ತಿಂಗಳು ಅವರು ಭಾಲ್ಕಿಯಲ್ಲಿ ಇದ್ರು, 2 ತಿಂಗಳಿದ್ರು. ಅಲ್ಲಿಂದ ಭಾಲ್ಕಿ ಬಂದ ತಕ್ಷಣ ಸ್ವಲ್ಪ ಸ್ವಲ್ಪ ಏನೇನೋ ಇದು ಆಗ್ತಾ ಇತ್ತು. ಆ ಭಾಲ್ಕಿಯಲ್ಲಿ 2 ತಿಂಗಳು ಇದ್ದಾಗ ಅವ್ರ ಜೊತೆ ಈಶಪ್ರಸಾದ ಸ್ವಾಮಿಗಳು ಅವ್ರ ಜೊತೆ ಯಾವಾಗಲೂ ಇರ್ತಿದ್ರು. ನಾನು ಈಶಪ್ರಸಾದ ಸ್ವಾಮಿಗಳ ಬಗ್ಗೆ ಯಾಕೆ ನನಗೆ ಹೆಚ್ಚು ಪ್ರೀತಿ ಅಂದ್ರೆ, ಅವ್ರ ಅಪಾರ ಜ್ಞಾನ ಸಂಪಾದನೆಯನ್ನ ಮಾಡ್ಯಾರ. ಸಿದ್ದೇಶ್ವರ ಅಪ್ಪಗಳವರು ಏನು ಓದೋದದ ಇವರಿಗೆ ಹಸ್ತಿದ್ರು. ಮತ್ತೆ ಎಲ್ಲಕ್ಕಿಂತ ಹೆಚ್ಚು ಪ್ರಶ್ನೆಗಳು ಕೇಳೋರು ಸಾಧಕರಲ್ಲಿ ಯಾರಾದ್ರೂ ಇದ್ರೆ ಅವ್ರು ಈಶಪ್ರಸಾದ್ ಸ್ವಾಮಿಗಳೇ ಎಲ್ಲಕ್ಕಿಂತ ಹೆಚ್ಚು ಪ್ರಶ್ನೆಗಳು ಕೇಳ್ತಿದ್ರು. ಬಹುತೇಕ ಅವರಲ್ಲಿರುವ ಜ್ಞಾನ ಬಹಳ ಅಪಾರವಾದ ಜ್ಞಾನ ಅದ. ನಮ್ದೇನಿಲ್ಲ, ನಮ್ದು ಒಂದು 10 ಪಟ್ಟು 100 ಪಟ್ಟು ಹೆಚ್ಚಿಗೆ ಅವರು ಜ್ಞಾನಿಗಳದಾರಂತ ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅಂಥ ಅಪಾರ ಜ್ಞಾನ ಅನುಭವವನ್ನ ಹೊಂದಿರುವಂತ ಈಶಪ್ರಸಾದ ಅಪ್ಪಗಳು ಹೋದ ವರ್ಷ ಅಂತೂ ಅದೊಂದು ಗಿನ್ನಿಸ್ ದಾಖಲೆ ಆಗುವಂಗ 1.5 ತಿಂಗಳಲ್ರಿ, 108 ದಿವಸ ನುಡಿ ನಮನವನ್ನ ಮಾಡಿ ಒಟ್ಟು ಎಲ್ಲ ಕಡೆ ದಾಖಲೆಯನ್ನ ನಿರ್ಮಾಣ ಮಾಡಿದಂತ ಶ್ರೇಯಸ್ಸು ಅದು ಈಶಪ್ರಸಾದ ಸ್ವಾಮಿಗಳವರಿಗೆ ಸಂತು. ಅದಕ್ಕೆ ನಾವು ಈಗ ಏನ್ ಮಾಡ್ಬೇಕಾಗ್ಯದ? ನಾವು ಪರಮ ಪೂಜ್ಯರ ಮಾತುಗಳನ್ನ, ಅವರ ಅಮೃತವಾಣಿಯನ್ನ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕಾಗ್ಯದ. ಅವರ ಜೀವನ ಅಂತೂ ಭವ್ಯದ, ದಿವ್ಯದ, ಸಾಕ್ಷಾತ್ ದೇವರೇ ಅದರ, ಅವರು ನಡೆದಾಡುವ ದೇವರು ಅಂತ. ನಮ್ಮಲ್ಲಿ ಐಕ್ಯ ಸ್ಥಳದಾಗ ಒಂದು ತತ್ವ ಹೇಳ್ತಾರೆ. ಐಕ್ಯ ಸ್ಥಳ ಅಂದ್ರೆ ಬಹಳ ಜನ ನೀವೇನ್ ತಿಳ್ಕೊಂಡ್ರಿ ಅಂದ್ರೆ ಲಿಂಗೈಕ್ಯ ಆದ್ಮೇಲೆ ಐಕ್ಯ ಸ್ಥಳ ಅಂತಾರ ಅಂತ ತಿಳ್ಕೊಂಡಾರ. ಹಂಗಿರಲ್ಲ. ಐಕ್ಯ ಸ್ಥಳ ಅಂದ್ರೆ ಏನು ಅಂದ್ರ ಇದ್ದಾಗಲೇ ಆ ಅನುಭವವನ್ನ ಅನುಭವಿಸುವುದು. ಅವರು ನಡೆದಾಡುವ ಮೂವೇಬಲ್ ಅಂತ ದೇವರು ಅಂದ್ರೆ ವಾಕಿಂಗ್ ಟೆಂಪಲ್ ಅಂತಾರಲ್ಲ, ನಡೆದಾಡುವ ದೇವರು, ನಡೆದಾಡುವ ದೇವರು. ಆ ನಡೆದಾಡುವ ದೇವರು ಅಂತ ಆದ್ರೆ ನಾ ನಡೆದಾಡುವ ದೇವ್ರು ಇದೀನಿ ಅಂತನೂ ಅವ್ರಿಗೆ ಭಾವ ಇರಂಗಿಲ್ಲ. ನಾ ನಡೆದಾಡುವ ದೇವ್ರು ಇದೀನಿ ಅನ್ನುವಂಥ ಭಾವನೆ ಅವರಲ್ಲಿ ಇರಂಗಿಲ್ಲ. ಅಂಥ ಭಾವನೆ ಹಾಗೆ ಇದ್ರು, ಅವರೆಲ್ಲ ಇದ್ರು. ಅಂಥ ನಡೆದಾಡುವ ದೇವರು ಆ ಭಾವನೆ ಇರ್ಲಾರ್ದಂಗ ಇದ್ದವ್ರು ಯಾರಾದ್ರೂ ಇದ್ರ ಅದು ಸಿದ್ದೇಶ್ವರಪ್ಪಗಳು ಅಂತ ನಾವು ನೀವೆಲ್ಲ ಹೆಮ್ಮೆಯಿಂದ ಖುಷಿಯಿಂದ ಹೇಳ್ತಾ ಇದ್ದೀವಿ ಬಂಧುಗಳೇ. ಇನ್ನ ಅವರ ಆಚರಣೆಗಳನ್ನ ನಾವು ಸ್ವಲ್ಪ ಮೈಗೂಡಿಸ್ಕೋಬೇಕು. ಅವರ ಬದುಕಿನಲ್ಲಿರುವಂತಹ ಆಚರಣೆಗಳನ್ನ ಮೈಗೂಡಿಸ್ಕೊಂಡಾಗ ನಮ್ಮ ಜೀವನ ಅದು ಸುಖಮಯ ಜೀವನ ಆಗ್ತದೆ. ನಮ್ಮ ಜೀವನ ಅದು ಚಂದ ಆಗ್ತದೆ. ನಾನು ಒಂದು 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 ಮನೆಗೆ ಹೋಗಿದ್ದೆ. ಒಂದು ಮನೆಗೆ ಹೋದಾಗ ಅಲ್ಲೊಂದು ಹೊಸದಾಗಿ ನಳ ತಗೊಂಡಿದ್ರು. ಚಂದಾಗಿ ನಳ ಫಿಟ್ಟಿಂಗ್ ಆಗಿತ್ತು, ಎಲ್ಲ ಕಡೆ ನಲ್ಲಿ ಎಲ್ಲ ಕೂಡ್ಸಿದ್ರು. ಗುರುಗಳೇ, ಬಹಳ ಚಲೋ ಟೈಮಿಗೆ ಬಂದಿರಿ, ನಮ್ಮ ಒಂದು ಈ ನಲ್ಲಿ ತಿರುವಿ, ನಮ್ಮ ಬಸವಾನಂದ್ರು ನಮ್ಮ ಜೊತೆ ಇದ್ರು, ಅಲ್ಲೇ ಬಾಲ್ಕಿದಾಗೆ ಇದ್ರು ಅವರು. ನಲ್ಲಿ ತಿರುವ್ರಿ ಅಂದ್ರು. ನಾನು ನಲ್ಲಿ ತಿರುವುದೆ, ನೀರೇ ಬರಲಿಲ್ಲ. ಇವರು ಆ ಕಡೆಯಿಂದ ಈ ಕಡೆ ಓಡಾಡ್ಲತ್ತರು, ಎಲ್ಲಿ ಮಿಸ್ಟೇಕ್ ಆಗ್ಯದ, ಎಲ್ಲಿ ಏನಾಗ್ಯದ ಅಂತ ಆ ಕಡೆಯಿಂದ ಈ ಕಡೆ ಓಡಾಡ್ಲತ್ತರು. ಓಡಾಡ್ತಾ ಇದ್ದಾಗ ಎಲ್ಲ ಫಿಟ್ಟಿಂಗ್ ಚೆನ್ನಾಗದ, ಪೈಪ್ ಚೆನ್ನಾಗದ, ಎಲ್ಲ ಚೆನ್ನಾಗದ, ಎಲ್ಲ ಚೆನ್ನಾಗದ, ನೀರ್ ಯಾಕೆ ಬರಲ್ಲ, ನೀರ್ ಯಾಕೆ ಬರಲ್ಲ? ಅವ ಮನಿ ಯಜಮಾನ ಮೇನ್ ಲೈನಿಗೆ ಕನೆಕ್ಷನ್ ತಗೊಂಡಿಲ್ಲ, ಕನೆಕ್ಷನೇ ಇಲ್ಲ. ಕನೆಕ್ಷನ್ ಇಲ್ಲದೆ ನೀರ್ ಹೆಂಗ್ ಬರ್ತಾವ? ಹಂಗ ಸಿದ್ದೇಶ್ವರ ಅಪ್ಪುಗಳವರ ಅವರ ವಚನಾಮೃತದ ಕನೆಕ್ಷನ್ ನೀವು ತಗೊಂಡ್ರ ನಿಮ್ಮ ಅಂತರಂಗದಲ್ಲಿನೂ ಶಾಂತಿಯ ನೀರು, ಸಮಾಧಾನದ ನೀರು, ಸಂತೃಪ್ತಿಯ ನೀರು ಅಲ್ಲಿ ಉಕ್ತು, ಅಲ್ಲಿ ಬರ್ತು. ಅದಕ್ಕೆ ಅವ್ರ ಬದುಕ, ಅವರ ಅಮೃತವಾಣಿಯನ್ನ ನೀವು ನಿತ್ಯ ನಿತ್ಯ ಓದ್ಬೇಕು. ನೋಡ್ರಿ, ಒಂದು ನೆನ್ಪಿಟ್ಕೋರಿ, ಯಾರು ನಿತ್ಯ ನಿತ್ಯ ಓದ್ತಿದ್ರಿ, ಯಾರು ನಿತ್ಯ ನಿತ್ಯ ಅವರ ಗ್ರಂಥಗಳನ್ನ, ಅವರ ವಚನಾಮೃತವನ್ನ, ಅವರ ಪುಸ್ತಕಗಳನ್ನ ಓದೋದ್ರಿಂದ ನಮ್ಮ ಬದುಕು ಹಸನ ಆಗ್ತದೆ, ನಮ್ಮ ಅಂತರಂಗ ಸ್ವಚ್ಛ ಆಗ್ತದೆ. ನಾವು ಬರೀ ಅವ್ರು ಹಂಗಿದ್ರ ಹಂಗಿದ್ರ ಹಂಗಿದ್ರಂತ ಬರೇ ಗುಣಗಾನ ಮಾಡೋದ್ರಿಂದ ಅಲ್ಲ, ಅವ್ರ ಆಚರಣೆಯನ್ನು ನಮ್ಮಲ್ಲಿ ಮೈಗೂಡಿಸ್ಕೋಬೇಕಲ್ಲ, ಒಂದ್ ಸ್ವಲ್ಪರ ಮೈಗೂಡಿಸ್ಬೇಕಲ್ಲ. ಈಗ ಅಪ್ಪಗಳು ಇಳಕಲ್ ಅಪ್ಪಗಳು ಹೇಳಿದ್ರು, ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ. ಹೌದು, ನಮ್ಮಲ್ಲಿನೂ ಸ್ವಲ್ಪ ನಿರಹಂಕಾರ ಬರಬೇಕು, ನಮ್ಮಲ್ಲಿನೂ ಸ್ವಲ್ಪ ಮೋಹ ಅಳಿಬೇಕು. ಮತ್ತ ಅವ್ರ ಬದುಕು ನಾವು ಒಂದು ನೀವೆಲ್ಲರೂ ನೆನ್ಪಿಟ್ಕೋರವರೇ, ನಿತ್ಯ ನಿತ್ಯ ನಾವು ಸ್ನಾನ ಮಾಡಿದ್ರೆ ನಮ್ಮ ಮೈ ಸ್ವಚ್ಛ ಇರ್ತದ. ನಿತ್ಯ ನಿತ್ಯ ಸ್ನಾನ ಮಾಡಿದ್ರೆ ನಮ್ಮ ಮೈ ಸ್ವಚ್ಛ ಇರ್ತದ. ನಿತ್ಯ ನಿತ್ಯ ಮನಿ ಕಸ ಗುಡಿದ್ರೆ ಮನಿ ಸ್ವಚ್ಛ ಇರ್ತದ. ಹಾಗೆ ನಿತ್ಯ ನಿತ್ಯ ಅವರ ಪ್ರವಚನಾಮೃತ ಕೇಳಿದ್ರೆ ನಮ್ಮ ಮನಸ್ಸು ನಮ್ಮ ಹೃದಯನೂ ಸ್ವಚ್ಛ ಇರ್ತದೆ. ಒಂದು ಘಟನೆ ನೆನಪಾಯ್ತು ಈ ಸಂದರ್ಭದಲ್ಲಿ ಹೇಳಿದ್ರ ತಾಯಂದಿರಿಗೆ ಚಲೋ ಅನಿಸ್ತದ. ಈ ಒಂದು ಸಲ ಜೋರಾಗಿ ಮಳೆ ಪ್ರಾರಂಭ ಆಗಿತ್ತಂತ, ಬಹಳ ಜೋರಿಲ್ ಮಳೆ ಬೀಳುತ್ತಿತ್ತು. ಒಂದ್ ತಿಂಗಳಾನ್ಗಟ್ಲೆ ಮಳೆ ಬಿತ್ತು, ತಿಂಗಳಾನ್ಗಟ್ಲೆ ಮಳೆ ಬಿತ್ತು. ಊರವರಿಗೆಲ್ಲ ಸಾಕ್ ಸಾಕಾಯ್ತು ಮಳೆ. ಊರವರೆಲ್ಲ ಸೇರಿ ಮಾಡಿ ಮೇಲೆ ನಿಂತು ಆ ಮಳಿಗೆ ಬೈಲತ್ರ, ಬೈ ಬೈ ಬೈ, ಏ ಮಳಿ ನೀ ಹೋಗ್, ಸಾಕಾಗೆ ನೀನ್ ಉಪದ್ರ ಮಾಡಿ ಅಂತ ಎಲ್ಲರೂ ಮಳಿಗೆ ಶಪಿಸ್ಲತ್ರು. ಮಳಿಗೆ ಮೇಘರಾಜ ಸಿಟ್ಟು ಬಂತಂತ, ನಮ್ಗಿಷ್ಟು ಬೈಲತ್ತಿರಲ್ಲ, ಇನ್ನು ಮುಂದ ನಿಮ್ಮ ಊರಿಗೆ 10 ವರ್ಷ ನಾ ಮಳಿನೇ ಬರಂಗಿಲ್ಲ ಅಂತ ಹೇಳಿದ್ರು. 10 ವರ್ಷ ನಾನು ಬರಂಗೇ ಇಲ್ಲ ನಿಮ್ಮ ಊರ ಮೇಲೆ ಅಂತ ಹೇಳ್ತು. ಊರವರೆಲ್ಲ ಗಾಬರಿ ಆದ್ರು, ಏನ್ ಮಾಡ್ಬೇಕು, 10 ವರ್ಷ ನಮ್ಮೂರಾಗ ಮಳಿ ಬರೋದಂದ್ರೆ ಹೆಂಗ ಅಂತ ಅವರೆಲ್ಲರೂ ಬಹಳ ಚಿಂತಾಕ್ರಾಂತ ಆದರು. ಇಲ್ಲಪ್ಪ ತಪ್ಪಾಯ್ತು ಮೇಘರಾಜ, ಪ್ರಾರ್ಥನಾ ಮಾಡತ್ರು. ಇಲ್ಲ, ನಾನಂತೂ ಶಾಪ ಕೊಟ್ಟೀನಿ, ನನ್ನ ಕೈಯಾಗಿ ಏನು ಇಲ್ಲ, ನಾನಂತೂ ಶಾಪ ಕೊಟ್ಟೆ, ನನ್ನ ಕೈಯಾಗಿ ಏನಿಲ್ಲ ಅಂತ ಮೇಘರಾಜ ಹೇಳ್ದ. ನೀವು ಶಿವ ಡಮರು ಬಾರಿಸ್ದಂದ್ರ ಬೇಕಾದ್ರೆ ನಾನು ಮಳಿ ಬೀಳ್ತದ, ನನ್ನ ಶಾಪ ಮುಕ್ತ ಆಯ್ತದ ಅಂತ ಹೇಳ್ದ. ಅವಾಗ ಶಿವನಿಗೆ ಪ್ರಾರ್ಥನೆ ಮಾಡಿದ್ರು. ಇವ ಮೇಘರಾಜ ಮೊದಲೇ ಶಿವನ್ ಬಲ್ಲಿ ಹೋಗಿ, ಏ ಶಿವ, ನೀ 10 ವರ್ಷ ಡಮರು ಬಾರಿಸ್ಬೇಡ ನೋಡು ಅಂತ ಹೇಳಿ ಬಂದು, 10 ವರ್ಷ ನೀ ಡಮರು ಬಾರಿಸ್ಬೇಡ ಅಂತ.
ಆಯ್ತಂತ ತಿಳ್ಕೊಂಡು 10 ವರ್ಷ ಬಾರ್ಸಂಗಿಲ್ಲ ಅಂತ ಹೇಳ್ಬಿಟ್ಟವ. ಇಲ್ಲಿ ಶಿವನಿ ಪ್ರಾರ್ಥನೆ ಮಾಡಿದ್ರು ಫಲಿಸಲಿಲ್ಲ. ಇನ್ನೇನು ಊರವ್ರು ನಿರಾಶೆ ಆಗಿ ಇದ್ದಷ್ಟು ದವಸ ಧಾನ್ಯ ತಗೊಂಡು ಉಣ್ಕೋತ ಕುಂತ್ರು. ಹೊಲಕ್ಕೆ ಹೋಗೋದ್ ಬಿಟ್ರು, ಬಿತ್ತದ್ ಬಿಟ್ರು, ಗಳೆ ಹೊಡೆದ್ ಬಿಟ್ರು, ಎಲ್ಲ ಬಿಟ್ಬಿಟ್ರು, ಎಲ್ಲ ಬಿಟ್ಟು ಬಿಟ್ರು. ಕೊನೆಗೆ ಏನ್ ಮಾಡಿದ್ರು, ಅದ ಆ ಎಲ್ಲರನ್ನು ಬಿಟ್ಟು ಆರಾಮಾಗಿ ಊರಾಗ ಆರಾಮ್ ಊಟ ಮಾಡೋದು ಮಲ್ಕೊಳ್ಳೋದು ಮಾಡ್ಲತ್ತರು. ಒಬ್ಬ ಒಕ್ಕಲಿಗ ಮಾತ್ರ ಪ್ರತಿನಿತ್ಯ ಹೋಗ್ತಿದ್ನಂತ ಹೊಲಕ್. ನೇಗಿಲು ಹೊಡಿತಿದ್ದ, ಕುಂಟಿ ಹೊಡಿತಿದ್ದ, ಬೀಜ ಬಿತ್ತಿದ್ದ, ಮಳೆ ಬರ್ಲಿ ಬೀಳ್ಲಿ ಸುಮ್ಮನೆ ಹೋಗ್ತಿದ್ದ ಹೋಗ್ತಿದ್ದ. ಶಿವ ಪಾರ್ವತಿ ಮ್ಯಾಲ ವಾಕಿಂಗ್ ಮಾಡತ್ತಿರಂತ. ಮ್ಯಾಲ ವಾಕಿಂಗ್ ಮಾಡಾಗ ನೋಡಿದ್ರಂತ, ಈ ಊರಾಗ ಮಳಿನೇ ಬರಲ್ಲ, ಯಾಕೋ ಬಿತ್ತಲತ್ತಾನ ಇವ ದಿನ ನೇಗಿಲು ಹೊಡ್ಲತ್ತಾನ ಅಂತ ಕೆಳಗ್ ಬಂದ್ರು ಮಾರುವೇಷದಾಗ. ಕೇಳಿದ್ರಂತ, ಏನ್ರಪ್ಪ ಮತ್ ನಿಮ್ಮ ಊರಾಗ 10 ವರ್ಷ ಮಳಿನೇ ಬರಲ್ಲ, ಮತ್ ಯಾಕೆ ನೀನು ತ್ರಾಸ್ ತಗೊಲತ್ತಿದಿ, ಯಾಕೆ ಬರ್ಲತ್ತಿದಿ? ಆಗ ಹೇಳದ್ನಂತ, ನೋಡಪ್ಪ 10 ವರ್ಷ ನನ್ನ ಎತ್ತುಗಳಿಗೆ ನಾನು ನೇಗಿಲ್ ಹಚ್ಚಲ್ ಹೋದ ಅಂದ್ರ ನನ್ನ ಎತ್ತುಗಳು ನನ್ನ ಮಾತು ಕೇಳ್ತಾವ, ನೇಗಿಲ್ ಹಚ್ಕೊಡ್ತದ. ನಾನು 10 ವರ್ಷ ನಾನು ಕೆಲಸ ಮಾಡೋದು ಬಿಟ್ಟ ಅಂದ್ರ ಪುನಃ ನನಗ ಕೆಲಸ ಮಾಡ್ಬೇಕಂತ ಇಚ್ಛೆ ಆಯ್ತದ? ಆಗಲ್ಲ. ಅವಾಗ ದಿನಾ ರೂಢಿ ಇದ್ರೆ ಅದು ಕೆಲಸ ಆಗ್ತದ. ಹಂಗ ಎತ್ತುಗಳು ದಿನಾ ಅದು ಕೆಲ್ಸಕ್ಕೆ ಹಚ್ಚಿದ್ರೆ ಅವು ಮಾತು ಕೇಳ್ತಾವ ಅಂತ ಹೇಳ. ಹೌದು ಖರೆ ಅದ ಅಂಥೇಳಿ ಶಿವ ಪಾರ್ವತಿ ಹೋದ್ರಂತ. ಅವಾಗ ಮ್ಯಾಲ ಹೋಗಿ ಪಾರ್ವತಿ ಶಿವನಿಗೆ ಹೇಳಿದ್ರಂತ, ಶಿವ ನೀ 10 ವರ್ಷ ಡಂಬ್ರು ಬಾರ್ಸಲ್ ಹೋದೆ ಅಂದ್ರ ನೀ ಡಂಬ್ರು ಬಾರ್ಸೋದೇ ನೆನಪು ಹೋಯ್ತದೋ ನಿನಗ, ಡಂಬ್ರು ಬಾರ್ಸೋದೇ ನೆನಪು ಹೋಯ್ತದ, ನೀ ಡಂಬ್ರು ಬಾರ್ಸು ಅಂತ ಆ ಡಂಬ್ರು ಬಾರ್ಸ್ ಅಂತ ಮಳಿ ಬಿತ್ತಂತ. ಹಂಗ ಈ ಮಾತು ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹೆಂಗ ನಿತ್ಯ ನಿತ್ಯ ಕಾಯಕ ಮಾಡಿದ್ರೆ ನಮ್ಮ ಕಾಯಕದ ಗುಣ ನಮಗ್ ಬರ್ತದಲ್ಲ, ಹಂಗ ನಮ್ಮ ಬದುಕಿನಾಗನು ನಮ್ಮ ಜೀವನದಾಗನು ನಿತ್ಯ ನಿತ್ಯ ಸಿದ್ದೇಶ್ವರ ಅಪ್ಪಗಳವರ ಪ್ರವಚನಗಳನ್ನ ಓದಿದ್ರ ಕೇಳಿದ್ರ ನಮ್ಮ ಬದುಕುನು ಹಸನ ಆಗ್ತದ, ನಮ್ಮ ಬದುಕುನು ಭವ್ಯ ಆಗ್ತದ, ನಮ್ಮ ಬದುಕುನು ದಿವ್ಯ ಆಗ್ತದ. ಅಂತ ಬದುಕನ್ನ ನಾವು ರೂಪಿಸ್ಕೋಬೇಕು. ಯಾರಂಥ ಬದುಕನ್ನ ರೂಪಿಸ್ಕೋತಾರ ನಮ್ಮ ಜೀವನವನ್ನ ಶಾಂತಿ, ಸಂತೃಪ್ತಿ, ಒತ್ತಡ ಮುಕ್ತ ಆಗ್ತದ. ಅದಕ್ಕೆ ಅಂಥ ಅಮೃತವಾಣಿಯನ್ನ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳದೆ ಸಿದ್ದೇಶ್ವರ ಅಪ್ಪಗೆ ಕೊಡುವಂಥ ಅಪಾರವಾದ ಗೌರವ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅಂತ ಅವ್ರ ಅಪಾರ ನಮ್ಮ ಮ್ಯಾಲ್ನು ಬಹಳ ಪ್ರೀತಿ, ಬಹಳ ಪ್ರೀತಿ. ನಮ್ಮ ಗುರುಬಸವ ಪಟ್ಟದೇವ್ರ ಪಟ್ಟಾಭಿಷೇಕಕ್ಕ ಊಟಿಯಲ್ಲಿದ್ರು ಅವರು. ಎಲ್ಲರೂ ಬರಂಗಿಲ್ಲ, ಅವ್ರಿಗೆ ಆಮಂತ್ರಣ ಕೊಡ್ಬೇಡ್ರಿ ಅಂತ ಹೇಳಿದ್ರು. ನಾನು ಅಂಜ್ಕೋತ ಅವ್ರಿಗೆ ಆಮಂತ್ರಣ ಕೊಟ್ಟೆ. ಆಮಂತ್ರಣ ಕೊಟ್ರ ಅವರು ಅಲ್ಲ ಬರ್ತೀನಿ ಅಂತ ಅಲ್ಲಲ್ಲಲ್ಲಿ ಉಳ್ಕೋತ ಊಟಿಯಿಂದ 3 ದಿವಸ ಪ್ರಯಾಣ ಮಾಡ್ಕೋತ ನಮ್ಮ ಮರಿದೇವ್ರ ಪಟ್ಟಾಭಿಷೇಕಕ್ಕ 3 ದಿವಸ ಉಳಿದು ಪೂರ್ತಿ ಪಟ್ಟಾಭಿಷೇಕ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿ ಅವ್ರು ಹೋಗಿದ್ರು. ಅಂತ ಬ್ಯಾಸಗಿ ಭಯಂಕರ ಬಿಸಿಲೊಳಗನು ಬೀದರ್ ಕಲಬುರಗಿ ಬಿಸಿಲು ಅಂದ್ರ ವಿಜಯಲಕ್ಷ್ಮಿ ತಾಯಿಯವ್ರಿಗೆ ಗೊತ್ತದ ಎಂತ ಬಿಸಿಲು ಅಂತಂಬುದು ಗೊತ್ತದ. ಅಂತ ಬಿಸಿಲೊಳಗ ಅವರು ಬಂದಿದ್ದು ನಾನು ಎಂದೂ ನನ್ನ ಮರೆಯಂಗಿಲ್ಲ, ಮೇಲ ಮೇಲ ನನ್ನ ನೆನಪಾಗ್ತದ. ಅಂತ ಪರಮ ಪೂಜ್ಯರ ಬದುಕು, ಅವರ ಜೀವನ ಕಣ್ಣಾರೆ ನೋಡಿ ನಾವೇ ಧನ್ಯತೆಯನ್ನು ಪಡೆದೀವಿ. ಇವತ್ತ ಬಹಳ ಚಂದ ಕಾರ್ಯಕ್ರಮ ಆಯ್ತು. ಈಶಪ್ರಸಾದ ಸ್ವಾಮಿಗಳು ಮತ್ತೊಮ್ಮೆ ಕಲ್ಯಾಣದ ಮಹಾಮನೆಯನ್ನೇ ಮತ್ತೆ ಈ ಅಥರ್ಗ ಊರಿನಲ್ಲಿ ತರ್ತಾ ಇರೋದು ಬಹಳ ಸಂತೋಷ ಆಗ್ಯದ, ಬಹಳ ಆನಂದ ಆಗ್ಯದ. ಈಗ ನಡಿಬೇಕು, ನಡಿಬೇಕು. ಇನ್ನು ನಾನು ಮುಂದಿನ ವರ್ಷ ಸ್ವಲ್ಪ ಕುರ್ಚಿ ಹಾಕ್ರಿ ಅಪ್ಪಗಳೇ ಎಲ್ಲರಿ, ಅಂದ್ರ ಸ್ವಲ್ಪ ಆರಾಮಾಗಿ ಒಂದ್ ತಾಸು ತಡ ಆದ್ರೂ ಆರಾಮಾಗಿ ಕೂಡ್ತಾರ ಅಂತ ಅನಿಸ್ತು. ಅದಕ್ಕೆ ಅಂತ ಅಪರೂಪದ ಕಾರ್ಯಕ್ರಮವನ್ನ ಪರಮ ಪೂಜ್ಯರು ನೆರವೇರಿಸ್ತಾ ಇದ್ದಾರೆ. ಈಗಾಗಲೇ ನಮ್ಮ ಇಳಕಲ್ ಅಪ್ಪಗಳು ಹೇಳಿದಂಗ ಈಗ ಅವರೆಲ್ಲ ಸಾಧಕರು ಎಲ್ಲ ಕಡೆ ಅವರ ಕಾರ್ಯಕ್ರಮವನ್ನ ಮಾಡಿ ಅವರು ಅವರಿಗೆ ಗೌರವ ಸಲ್ಲಿಸ್ತಾ ಇದ್ದಾರೆ. ಅದರೆಲ್ಲಕ್ಕಿಂತ ವಿಶೇಷವಾಗಿ ವೈಶಿಷ್ಟ್ಯಪೂರ್ಣವಾಗಿ ಒಂದು ತಮ್ಮದೇ ಆದಂತಹ ರೀತಿಯಲ್ಲಿ ನೋಡ್ರಿ, ರೈತ ಶಕ್ತಿ, ಯುವ ಶಕ್ತಿ, ಮಾತೃಶಕ್ತಿ, ಇವು ಮೂರರ ಮೇಲೂ ಅಪ್ಪಗಳಿಗೆ ಬಹಳ ಪ್ರೇಮ, ಬಹಳ ಪ್ರೇಮ. ಅದಕ್ಕೆ ಈ ಮೂರು ಶಕ್ತಿ ಬಗ್ಗೆ ಈಶಪ್ರಸಾದ್ ಸ್ವಾಮಿಗಳು ಇಲ್ಲಿ ಚಿಂತನವನ್ನ ಇಟ್ಟಾರ. ಇದು ಬಹಳ ಸಂತೋಷ, ಆನಂದ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಾತೃಶಕ್ತಿ ಬಗ್ಗೆ ಇಬ್ರು ತಾಯಂದಿರು ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ, ಬಹಳ ಚಂದಾಗಿ ಹೇಳಿದ್ದಾರೆ. ತಾಯಿಯವರಂತೂ ಗಾಂಧೀಜಿಯವರ ಉದಾಹರಣೆ, ವಿವೇಕಾನಂದರ ಉದಾಹರಣೆಯನ್ನ ಕೊಟ್ಟು ಹೃದಯ ಸ್ಪರ್ಶಿ ಹಂಗ ಅವರು ಮಾತನಾಡಿದ್ದಾರೆ. ಆ ವಿಜಯಲಕ್ಷ್ಮಿ ತಾಯಿಯವರು ನಮ್ಮ ಜಿಲ್ಲೆಗೂ ಅನೇಕ ಸಲ ಅವ್ರು ಬಂದಾರ. ಇಡೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಎಲ್ಲಾ ಕಡೆ ಅವರು ಭಾಷಣ ಅಂದ್ರ ಎಲ್ಲರ ಅಚ್ಚುಮೆಚ್ಚಿನ. ನಮ್ಮ ಕರ್ನಾಟಕದಲ್ಲಿ ಕೆಲವೇ ಕೆಲವರು ಒಳ್ಳೆ ಮಾತಾಡೋದ್ರಲ್ಲಿ ಬಾಳೆಕುಂದ್ರಿ ಅವರು ಒಬ್ರು ಅದಾರ ಅಂತ ಹೇಳಿಕ್ಕೆ ಬಹಳ ಖುಷಿ ಆಗ್ತದೆ. ಅಂತ ತಾಯಿಯವರು ಮಾತೃಶಕ್ತಿನೇ ಎಲ್ಲಕ್ಕ ದೊಡ್ಡ ಶಕ್ತಿ. ನಿಮ್ಗೆ ಗೊತ್ತದ, ತೇನ್ ಸಿಂಗ ಕುರಿ ಕಾಯ್ತಿದ್ನಂತ, ಕುರಿ ಕಾಯ್ತಿದ್ದ. ಮಗ, ಇದೊಂದ್ ದಿವ್ಸ ಏರ್ಬೇಕು ನೋಡು, ಇದೊಂದ್ ದಿವ್ಸ ಏರ್ಬೇಕು ನೋಡು, ಇದೊಂದ್ ದಿವ್ಸ ಏರ್ಬೇಕು ನೋಡು ಅಂತ ತಾಯಿ ಹೇಳ್ತಿಳಂತ. ತಾಯಿ ಹೇಳ್ತಿಳಂತ, ಇದು ಮೌಂಟ್ ಎವರೆಸ್ಟ್, ಹಿಮಾಲಯ ಪರ್ವತ, ಇದು ಏರ್ಬೇಕು ಏರ್ಬೇಕು ಏರ್ಬೇಕಂತ ಹೇಳಿದ್ರ ಅವ ಒಂದ್ ದಿವಸ ಅದು ಏರಿ ಮ್ಯಾಲ ಭಾರತ ಧ್ವಜವನ್ನ ಹಾರಿಸಿ ಬಂದ. ಅದಕ್ಕೆ ಕಾರಣ ಏನು? ತಾಯಿ ಶಕ್ತಿ, ಮಾತೃಶಕ್ತಿ. ಅಂಥ ಮಾತೃಶಕ್ತಿ ಬಹಳ ಮಹತ್ವದ್ದು. ಆದ್ರೆ ಸ್ವಲ್ಪ ನಾವು ಅಲ್ಪ ಇದಕ್ಕಾಗಿ ಮಕ್ಕಳಿಗೆ ಸಂಸ್ಕಾರ. ಮೊನ್ನೆ ಒಂದು ಕಾರ್ಯಕ್ರಮ ಒಬ್ರ ಮನೆಗೆ ಹೋಗಿದ್ವಿ, ಮಗ ಕುಂತಿದ್ದ ಮುಂದ. ತಂದೆ ಏನ್ ಹೇಳ್ಯಾನ, ಗುರುಗಳು ಏನ್ ಕಾಣಿಕೆ ಕೇಳ್ತಾರೋ ಏನೋ ಅಂತ ತಿಳ್ಕೊಂಡು, ಮಗ ಆ ಗುರುಗಳು ಇಲ್ಲ ಅಂತ ಹೇಳು ಅಂತ ಮಗನಿಗೆ ಕೂಡ್ಸನ್ ಬಾಗಿಲಿ. ಆ ಮಗು ನಾನು ಹೋದ ತಕ್ಷಣ ಅವ ಏನ ನಾ ಏನು ಕೇಳೇ ಇಲ್ಲ. ಅವ ಅಂದ, ನಮ್ಮ ಅಪ್ಪ ಇಲ್ಲ ಅಂತ ಹೇಳಂದರ್ರಿ, ನಮ್ಮ ಅಪ್ಪ ಇಲ್ಲ ಅಂತ ಹೇಳಂದರ್ರಿ, ನಮ್ಮ ಅಪ್ಪ ಇಲ್ಲ ಅಂತ ಹೇಳಂದರ ಅಂದವ. ನೋಡಿ, ಇದು ಸಂಸ್ಕಾರ ಏನ್ ಅಲ್ಲ. ಹೀಗೆ ಸಂಸ್ಕಾರ ಈ ರೀತಿ ಕೊಡಬಾರ್ದು. ಅದಕ್ಕೆ ಒಳ್ಳೆ ಸಂಸ್ಕಾರ ಕೊಡ್ಬೇಕು ಮಕ್ಕಳಿಗೆ, ಒಳ್ಳೆ ಸಂಸ್ಕಾರ ಕೊಡ್ಬೇಕು. ಹಂಗೆ ಇವತ್ತ ಬಸವಣ್ಣನವರ ಭವ್ಯ ವ್ಯಕ್ತಿತ್ವ, ಬಸವಣ್ಣನವರ ದಿವ್ಯ ವ್ಯಕ್ತಿತ್ವ, ಬಸವಣ್ಣವರ ಸರ್ವತೋಮುಖ ವ್ಯಕ್ತಿತ್ವ ರೂಪಿಸ್ಕೋಬೇಕಾದ್ರೆ ಅದಕ್ಕೆ ತಾಯಿ ಅಕ್ಕನಾಗಮ್ಮ ತಾಯಿನೇ ಮುಖ್ಯ ಕಾರಣ ಅನ್ನೋದು ನಾವು ಯಾರು ಮರಿಬಾರ್ದು. ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜ್ ಅವನ್ ರಾಜನ ಮಗ ಅಲ್ಲ, ರಾಜನ ಮಗ ಇರ್ಲಿದ್ರು ಚಕ್ರವರ್ತಿ ಆಗ್ಲಿ ಕಾರಣ ಯಾರು? ಜೀಜಾಬಾಯಿನೇ ಅದಕ್ಕೆ ಮುಖ್ಯ ಕಾರಣ, ಸಂಸ್ಕಾರ. ಅಂಥ ಸಂಸ್ಕಾರವಂತರು ನಾವು ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು, ಪ್ರೀತಿಯಿಂದ ಬೆಳೆಸಬೇಕು. ಮಕ್ಕಳಿಗೆ ಏನೇ ಸಣ್ಣ ಕೆಲಸ ಮಾಡಿದ್ರು ಶಬಾಷ್ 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 ಅನ್ಬೇಕು. ಮೊನ್ನೆ ನಾ ಒಂದ್ ಮನೆಗೆ ಪೂಜೆ ಕರೆದಿದ್ರು, ಹೋಗಿದ್ದೆ. ಆ ಮಗು 1ನೇ ಕ್ಲಾಸ್ ಮಗು, ಅವ್ವ ಅವ್ವ ನನಗೆ 70% ಮಾರ್ಕ್ಸ್ ಬಂದವ, ನಂಗೆ 70% ಮಾರ್ಕ್ಸ್ ಬಂದವ ಅಂತ ತಾಯಿ ತೋರಿಸು. ಆ ತಾಯಿ ಏನನ್ಬೇಕು, ನಿನಗೇನ್ ಧಾಡಿ ಆಗ್ಯದು, ಆ ಪಕ್ಕದ ಮನೆಯವ 90 ತಗೋತಾನೆ, 95 ತಗೋತಾನೆ ಅಂತ ಅವನಿಗೆ ಅವನ ಮುಖ ಇಷ್ಟೇ ಆಯ್ತು. ಹಂಗೆಂದೂ ಅನ್ಬಾರ್ದು, ಹಂಗೆಂದೂ ಅನ್ಬಾರ್ದು. ಮಗ 20 ತಗೊಂಡಿದೆಯಲ್ಲ, ಶಬಾಷ್ ಶಬಾಷ್, ಗುಡ್ ಗುಡ್, ಮುಂದಿನ ಸಲ ನೀ 75 ಮಾಡು, ಮುಂದಿನ ಸಲ ನೀ 80 ಮಾಡು. ಹಿಂಗಂದ್ರಿ ಅದು ನಿಜವಾಗ ತಾಯಿನೇ ಮೊದಲು ಗುರು, ತಾಯಿನೇ ಮೊದಲು ಗುರು. ಅಂತ ಆ ಮಾತೃ ಶಕ್ತಿ, ತಾಯಿಯ ಒಂದು ಸಂಸ್ಕಾರ, ಅದು ಜೀವನದುದ್ದಕ್ಕೂ ಅದು ಬುತ್ತಿಯಾಗಿ ಬರ್ತದೆ. ಅಂತ ಜೀವನದುದ್ದಕ್ಕೂ ಬುತ್ತಿಯಾಗಿರುವಂತ ಈ ತತ್ವವನ್ನ ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು. ತಾಯಂದಿರು ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ನೀಡಬೇಕು ಅಂತ ಹೇಳ್ತಾ, ಮತ್ತು ಸಿದ್ದೇಶ್ವರ ಅಪ್ಪಗಳವರವನ್ನ ಬದುಕು, ಅವರ ಜೀವನ, ಅವರ ಪ್ರವಚನ ನಮ್ಮ ಬದುಕಿನಲ್ಲಿನೂ ಆಚರಣೆಯಲ್ಲಿನೂ ಅಳವಡಿಸ್ಕೋಬೇಕು ಅಂತ ಹೇಳಿ, ಅಂತಹ ಶಕ್ತಿ ಆ ಗುರು ಬಸವಣ್ಣನವರು ನಮ್ಗೆಲ್ಲರಿಗೂ ಕೊಡ್ಲಿ ಅಂತ ಹೇಳಿ, ಇವತ್ತ ಬಹಳ ಅಚ್ಚುಕಟ್ಟು ತನಕ ಕಾರ್ಯಕ್ರಮ. ಇಬ್ಬರು ತಾಯಂದಿರು ನಿಮ್ಗೆ ಚಂದ ಮಾತುಗಳನ್ನ ಹೇಳಿದ್ರು. ಅಲ್ಲಿ ಇಳಕಲ್ ಅಪ್ಪಗಳು ಚಂದ ಅಪ್ಪಗಳು ಭವ್ಯ ದಿವ್ಯ ವ್ಯಕ್ತಿತ್ವವನ್ನ ನಿರೂಪಣೆಯನ್ನ ಮಾಡಿದ್ರು. ನಮ್ಮ ಢವಳೇಶ್ವರವರು ಮಕ್ಕಳ ವ್ಯಕ್ತಿತ್ವದ ಬಗ್ಗೆ ಅವ್ರ ಸೇವೆ ಪೂನಾದಲ್ಲಿ ಬಹಳ ಅದ, ಜಾಧವ್ ಅವ್ರ ಸೇವೆನೂ ಬಹಳ ಅದ, ಪರಿಸರದ ಬಗ್ಗೆ ಬಹಳ ಅಪಾರ ಕಾಳಜಿ ಅದ. ಈ ಎಲ್ಲರನ್ನ ಒಂದು ಕಡೆ ಕೂಡಿಸಿರುವಂತ ಈಶಪ್ರಸಾದ್ ಸ್ವಾಮಿಗಳಿಗೆ ಮತ್ತೊಮ್ಮೆ ನಾನು ಭಕ್ತಿಪೂರ್ವಕ ಪ್ರಣಾಮ ಅರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.